ಯಾಕೆ ಹೇಳ್ತಾರಪ್ಪ ಅಂದ್ರೆ,
ಯಾಕ್ರಪ್ಪ?
ಶಾನ್ಯಾರು ಶಾನ್ಯಾರು ಕಾರ್ಕಲ್ದಾಗ ಕೂಡಿದ್ರಪ್ಪ ಅಂದ್ರ
ಏನಾತ್ರಪ್ಪ ಮಾತಾ?
ಒಂದೆರಡು ತತ್ವದ ಮಾತು ಅವ್ರಿಗೆ ಗುರ್ತಾತವ, ಅವ್ರು ಎರಡು ತತ್ವದ ಮಾತು ಇವ್ರಿಗೆ ಗುರ್ತಾತವ.
ಹೌದಾ? ಈಗ ಹ್ಯಾಂಗ್ ಕೊಡ ಮಂದಿ?
ಮತ್ ಕತ್ತಿಗೆ ಕತ್ತಿ ಕೂಡಿಸ್ರ ಅದ್ರ ಒಂದ್ ಎರಡು ಲತ್ತಿ ಇದಕ್ಕೆ ಬೀಳ್ತಾವ, ಇದ್ರ ಒಂದ್ ಎರಡು ಲತ್ತಿ ಅದಕ್ಕೆ ಬೀಳ್ತಾವ.
ಬೀಳ್ ನೆತ್ತಿರ ಹೊಂಡಿ ಹಿಂದೆ ಹಿಂಬಿರ್.
ಜೇರ ಅಚ್ಚಿ ಕಡೆ ಓಣ್ಯಾನ ನಾಯಿ, ಇಚ್ಚಿ ಕಡೆ ಓಣ್ಯಾನ ನಾಯಿ ಜೇರ್ ಕರ್ತ ಎರಡು ಕೂಡಿದ್ರಂದ್ರ
ಏನಾಗ್ತದ? ಜಗಳ ಆಗ್ತದ?
ಅದ್ರ ಎರಡು ಹಲ್ಲು ಇದಕ್ಕೆ ಹತ್ತವ, ಇವ್ರ ಎರಡು ಹಲ್ಲು ಅದಕ್ಕೆ ಹತ್ತವ ಹೊರತಾಗಿ ಜ್ಞಾನನಂತದೇ ಸಿಗಂಗಿಲ್ಲ ಮಾಸ್ತರ.
ಅದ. ಅಂದೋ ಮಾಸ್ತರ, ಏನ್ ಗಾಡಿ ಬಿದ್ದು ರಾತ್ರಿ ಬಾರದಾಗ?
ಅಲ್ಲೋ ಅಪ್ಪ, ನಿನಗ ಡಾಕ್ಟರ್ ಸಾಯಿ ಬಂದಿದನ ತೆಳಗ ಸದಾಶಿವತನ ದಂಡ ಡಾಕ್ಟರ್ ಅಂತ.
ಅವನ ಊರಾಗ ಅವನ ಮಾಡ್ರ ಅವ್ರ ಹವಾ ಹವಾ.
ದಂಡ ಇಬ್ರು ಕೂಡಿ ವಾಟಗಟ್ಟಿ ಮಾಡ್ಕೊಂಡು ಬರ್ರಿ. ನೀವು ದಂಡ ಡಾಕ್ಟ್ರು, ಮನುಷ್ಯನ್ ಡಾಕ್ಟ್ರು?
ಇಲ್ಲ, ಇವ್ರು ಯಾರು ಡಾಕ್ಟರ್ ಮಾಡ ಆಡಿ ಡಾಕ್ಟರ್ ಇವ್ರು.
ನನಗ ಅನ್ಸ್ಲಕತ್ತ ನೀ ಪಕ್ಕ ಡಾಕ್ಟ್ರು ಅಲ್ಲ ಇದು.
ಇಂಜೆಕ್ಷನ್ ಮಾಡ್ತಾರ.
ಹಾ ದಾಮ್ರಿ ಕಾಕ, ವಿಷಯಕ್ಕೆ ಬರ್ತೀನಿ, ನೇರವಾಗಿ ವಿಷಯಕ್ಕೆ ಬರ್ತೀನಿ. ಈಗ ಬರೋ ಕಾಲ ಯಾಕಪ್ಪ ಅಂದ್ರ ಕುತ್ತವ್ರಿಗೆ ಊಟದಾಗ ಉಪ್ಪಿನಕಾಯಿ, ಅನ್ನ, ಸಾರ ಎಲ್ಲ ಇದ್ರೆ ಸುದ್ದ ಆತದ.
ಜರಾ ತಡ್ರಿ ನೀವು.
ವೇ ಮಹೇಶ, ನೇರವಾಗಿ ವಿಷಯಕ್ಕೆ ಬರು.
ಬರ್ರಿ ಮತ್ತ.
ವಿಷಯ ಏನು ಕೇಳ್ಯಾರ ಅವರು?
ಏನ್ ಕೇಳ್ಯಾರ?
ಇವತ್ತಿನ ದಿವಸ ವಾಲ್ಮೀಕಿ ಋಷಿ ಜಯಂತಿ ಅದ.
ಹೌದು.
ಇವತ್ತು ವಾಲ್ಮೀಕಿ ಋಷಿ ಜಯಂತಿ ಅದ. ಆ ವಾಲ್ಮೀಕಿ ಋಷಿ ಮಹಾ ರಾಮಾಯಣ ಮಹಾಪುರಾಣ ಬರ್ದಾನ.
ಬರ್ತಾರಲ್ಲ.
ಯಾ ಪಟ್ಟಣದಾಗ ಬಿಡುಗಡೆ ಆಯ್ತು?
ಕೇಳ್ಯಾರ.
ಈಗ ಹಾಲು ಮತದ ಪುರಾಣ ಏನದಾವಲ್ಲ, ಹುಲಜಂತಿ ಆಗ್ಲಿ ಮಾಳಿಂಗರಾಯ ಆಗ್ಲಿ ಮಾಸ್ತರ, ಹಾಲು ಮತ ಪುರಾಣ ನಿಮ್ಮಂತ MBBS ಡಾಕ್ಟರ್ಗಳು, ಎಮ್ಮಿ ಕಾಯಿ ಡಾಕ್ಟರ್ಗಳು ಬಂದೆ ಪುರಾಣ ಆಗ್ಯದ ಹಾಲು ಮತ್ತಾಗ.
ಹೌದು. ಅವ್ರು ಬರ್ದು ಬೇರೆ, ನೀವು ಹೇಳುದು ಬೇರೆ.
ನಮ್ಮ ಹಾಲು ಮತದ ಪುರಾಣ ಇಲ್ಲ. ರಾಮಾಯಣ ಆಗೋಕ್ಕಿಂತ ಪೈಲೆ ವಾಲ್ಮೀಕಿ ಋಷಿ ಬರ್ದಂಗೆ ರಾಮಾಯಣ ಆಗ್ಯದ ಮುಂದ.
ರಾಮ ಹುಟ್ಟುತ್ತಾಗ ರಾಮಾಯಣ
ಯಾರು ಮಾಳಿಂಗರಾಯನ ಪವಾಡ ಬಂದದೋ, ಏನು ಅಂಶದ ಮುತ್ತನ ಪವಾಡ ಬಂದದೋ?
ಇಲ್ಲ.
ನಿಮ್ಮಂತವ್ರು ಯಾರು ಹುಟ್ಟಿರ್ ನೋಡು, ಹುಟ್ಟಿ ಹಾಲು ಮತ ಹದಗೆಡ್ಸ್ಲಕತ್ತೀರಿ ನೀವು.
ಹೌದು, ಇಟ್ಟು ಮಾಡಿ ಮತ್ತ ಮ್ಯಾಲ ಹಿಂಗ್ ಮಾಡ.
ಯಾವ ಪಟ್ಟಣದಾಗ ಆಯ್ತಪ್ಪ ಅಂದ್ರ ಬಿಟ್ಟೂರ್ ಅಂತಕ್ಕಂಥದ್ದು. ಯಾಕಪ್ಪ ಅಂದ್ರ ಕುಂಭಮೇಳ ಆಯ್ತು ಉತ್ತರ ಪ್ರದೇಶದಾಗ.
ಅಲ್ಲಿ. ಹೌದು.
ಬಿಟ್ಟೂರ್ ಅಂತಕ್ಕಂಥ ಊರೊಳಗ ಆಯ್ತು ಅಂತಕ್ಕಂಥದ್ದು ನನಗೆ ಸಿಕ್ಕ ಪ್ರಕಾರ.
ಇಟ್ಟ ನಮ್ಮ ಬಂತ.
ಎಲ್ಲಂದೆ ಅಂದ್ರ ಮುಂದಿನ ಸಂಧಿ ಕೆಸರ ಕಲ್ಲ ಹಾಕಿ ದಾಟ್ತಪ್ಪ ಅಂದ್ರ ಉತ್ತರ ಪ್ರದೇಶದಾಗ ಯಾರು ಕುಂಭ ಮೇಳಕ್ ಹೋಗಿರಿ, ಆ ಕುಂಭ ಮೇಳದಾಗ ಎಂತ ಪುರುಷರು ಅದಾರ, ಯಾರ್ಯಾರು ಅದಾರ, ಹೆಂಗ ಐತಿ.
ಅಂದ.
ಯಾಕಪ್ಪ ಅಂದ್ರ ಈ ಸದ್ಯಕ್ಕೆ ನಮಗೆ ಯಾರಿಗರೆ ಒಂದಿಟ್ಟು ಬಗಸಿ ಬೆಂಕಿ ತಂದು ಕೊಡ್ತೀವಿ, ಬೆಂಕಿ ತಿಲ್ಲಕಾಗ್ತದೇನ್ರಿ?
ಏ, ಹಂಗೇನ ಬಾಯ್.
ಉತ್ತರ ಪ್ರದೇಶದ ಕುಂಭ ಮೇಳದಾಗ ಬೆಂಕಿ ತಿಂದವ್ರ ಅದಾರ, ಸಾಕ್ಷಾತ್ ಹಾವು ಕೊಳ್ಳಾಗ ಹಾಕೊಂಡವ್ರ ಅದಾರ.
ಹೊಡಿ.
ಕರೆಕ್ಟ್ ಇಲ್ಲದ?
ಹಾ.
ಹಾವು ಕೊಳ್ಳ ಹಾಕೊಂಡವ್ರು ಅದಾರ. ಸಾಕ್ಷಾತ್ ಜಡಿ ಏನದಾವಲ್ಲ, ಜಡಿ ಮೊಳಕಾಲ ಮಠ ಇಲ್ಲಿ ಮಠ ಬಂದವ್ರು ಅದಾರ. ಉತ್ತರ ಪ್ರದೇಶದಾಗ ನೋಡ್ಲಿಕ್ಕೆ ಸಿಗುತ್ತದ.
ಹೌದಾ?
ಅಂತ ಸತ್ಪುರುಷರಾಗಿ ಹೋಗ್ಯಾರ ಅವರು.
ಅಂದ್ ನೀವು ಕೈ ನಾಳೆ ದಾಡಿ ಕೈರಿ ಕೂದ್ ಕೈ ನೋಡಿ ಬರ್ತಾ ಕೂದ್ ನೋಡು.
ಏಯ್, ಅದಕ್ಕೆ ಪುರಾಣ ಅವಂದು ಏನೈತಲ್ಲ, ವಾಲ್ಮೀಕಿ ಋಷಿ ಪುರಾಣ ಅಲ್ಲೇ ಬಿಡುಗಡೆ ಆಗ್ಯದ ನನ್ನ ಪ್ರಕಾರ.
ಹಾ. ಅದಾ.
ಅಲ್ಲಗಳದಪ್ಪ ಅಂದ್ರೆ ಇವತ್ತಿನ ದಿವಸ ಕಾರ್ಕಳ ಗ್ರಾಮದಾಗ ನಿನಗ ಮಗಳ
ಮಗಳ ಮಗಳ.
ಬಿಟ್ಟು ಹೋದ್ರೆ ಉಮ್ದಿ ಮಾರ ಬೇಡ ನನಗ.
ಹ್ಞೂ, ಏನ್ ಆಟ ಆಡ್ತೀರಿ ಸರ್?
ಮುಂದಿನ ಪಾಳ್ಯಕ್ಕೆ ಹಿಂಗಾಗತ್ ಹೇಳ್ಬೇಕು ನೀ ಜನಕ್ಕೆ ಟಾಳಿ ಕೊಟ್ಟು.
ಅದಾ.
ನೀ ಯಾಕಪ್ಪ ಪೈಲ ಸೂಟಕ್ಕೆ ತಿಮ್ಮನ ಹೊಡೆದಿದ?
ಅದಾ.
ಕೋಶನ್ ನಾ ಕೇಳಬೇಕಾಗಿತ್ತು, ನೀ ಯಾಕೆ ಕೇಳಿದಿ?
ಹಾ, ಹವಾ ಮಾಡ್ತೀರ ಊರಾಗ?
ಉಡಚೀಲ ಉಡಚೀಲ ನಾ ಕಟ್ಕೊಂಡು ಬಿತ್ತಿದ, ನೀ ಬಳಸಲ್ ಹೊಡೆದಿತ್ತು ಇವತ್ತಿನ ದಿವಸ.
ಬಿತ್ತು.
ಕರೆ ಕೂರ್ಗಿ ಕೊಳ ಕಟ್ಟದ ಒಂದು ಉಡ್ಚೀಲ ಹಾಕಿಸ್ಕೊಂಡು ಪ್ರಶ್ನೆ ಮಾಡಿದಿ.
ಯಾಕೆ?
ಯಾರೇ ಕೇಳಿ ಪ್ರಶ್ನೆ ಮಾಡಿದಿ?
ಸಮಾಧಾನ ಸಮಾಧಾನ. ಓಹೋ.
ಯಾರೇ ಕೇಳಿ ದೈವದ ಅಪ್ಪನಿ ತೋಡಲೇನ್ರಿ ಪ್ರಶ್ನೆ ಮಾಡಕ್ರೆ?
ಇಲ್ಲ, ಊರ ಹವಾ ಮಾಡ್ಕೊಂಡ್ಬಿಟ್ರ ಹವಾ ಮಾಡ್ಬೇಕಂತ.
ಏ, ನಿಮ್ಮಂತವ್ರು ಹೋಗಟ್ಟಿಗೆ ತರ ಓಡಿಸ್ಬಿಡ್ತೀನಿ.
ಹಾ. ನಿಮ್ಮ ನಿಮ್ಮ
ನೀವೆಲ್ಲರೂ ಊರು ನಂದದ, ಈ ಊರಾಗ ಹವಾ ಮಾಡ್ಕೋಬೇಕು, ಇದು ಮಾಡ್ಕೋಬೇಕಂದ್ರ ನನ್ನ ಮುಂದೆ ನಡೆಯಂಗಿಲ್ಲ ನಿಂದ ಆಟ.
ಹಾ. ಹಾ. ನಿಮ್ಮ ಯಾರು ಮಾಡಿ?
ಯಾಕಂದ್ರ ದೈವ ಅಂದ್ರ ದೇವ್ರಿದ್ದಂಗ, ದೈವ ಅಂದ್ರ ತಾಯಿ ತಂದೆ ಇದ್ದಂಗ.
ಹೌದು.
ಅವ್ರ ಕಾಟ ಕೈಯಾಗ ಹಿಡ್ಕೊಂಡು ಕೂತಾರೆ, ಯಾವ ಮಗ ಹೆಂಗನ ಯಾವ ಮಗ ಹೆಂಗಿಲ್ಲ ಅನ್ನೋದು.
ಹೊಡಿ ಮತ್ ಹೊಡಿ.
ಅದಕ್ಕೆ ಇವತ್ತಿನ ದಿವಸ ಮತ್ತೊಂದು ಪ್ರಶ್ನೆ
ಹಾ. ಏನು?
ಅಟ್ ಕೇಳಿ ವಿಷಯ ಇತ್ತ ಡೈರೆಕ್ಟ್.
ಏನಂತ?
ಜಗತ್ತಿನಾಗ ಏನ ಭಂಡಾರ ಶ್ರೇಷ್ಠ ಐತೋ ಏನ ಕಂಬಳ ಶ್ರೇಷ್ಠ ಐತಿ?
ಮತ್ತ? ಜಿಗಿಜನ್ ಇಟ್ಟು ಮಂದಿ ಲೀಟ್ರ.
ಏಯ್ ಮಗನ, ನೀ ಎಚ್ಚರ ಮಾತಾಡು.
ಹೌದು.
ಇವತ್ತಿನ ದಿವಸ ನನ್ನ ಪಾಲಿಗೆ ಭಂಡಾರನಂತದ್ದು ಜಗತ್ತಿದಾಗ ಶ್ರೇಷ್ಠ ಐತಿ.
ಹಾ. ಹಿಂಗ ಬಂಡ್ರ ಹಾರುವಾಗ ಹಾಡದ ಹಾಡಿ ಬಂಡ್ರ ಹಾರ್ಯದಲ್ಲಿ. ಹ್ಮ್.
ಬಸವಣ್ಣಗ ಮತ್ತು ಭಂಡಾರಿ ಎಲ್ಲಿ ಹುಡ್ತು, ಯಾರಿಂದ ಹುಡ್ತು ತಳಪಾಯ ನಾ ಹೇಳ್ತ.
ಹೌದು. ಹಾ. ಹೇಳಲ್ಲ.
ಮುಂದಿನ ಪಾಳ್ಯಕ ಕಂಬಳಿ ಎಲ್ಲಿ ಹುಡ್ತು?
ಎಲ್ಲಿ ಹುಡ್ತು? ಯಾರಿಂದ ಹುಡ್ತು?
ಏ ತಮ್ಮ, ಯಾರ ಋಷಿ ಮುನಿದಿಂದ ಹುಡ್ತು?
ಹಾ. ಹಾ.
ಮಗ್ಗ ಯಾರು ಹಾಕಿದ್ರು?
ಹಾ.
ಗುಂಗ್ರು ಯಾರು ಹೊಡೆದ್ರು? ಮುಂದಿನ ಪಾಳ್ಯಕ್ಕ ಸಂಧಿ ಹಚ್ಚಿ ಬರ್ಬೇಕು. ಯಾಕಂದ್ರೆ ಈ ಗ್ರಾಮದಾಗ ಇಸ್ಲಾಂ ಧರ್ಮದಾಗ ಹುಟ್ಟಿ ಕಾರ್ಕಳಕ್ಕ ಜಾಕೀರ್ ಸಾಹೇಬ್ರು ಅದಾರಲ್ಲ, ಅವ್ರ ಜಗತ್ತಿದಾಗ ಇಂಥ ವಿಷಯ ಮಾತಾಡ್ಲಿಕ್ಕೆ ಎತ್ತದ ಕಲ ಅವ್ರದ್ದು ಮುಂದೆ ಯಾರು ಹಿಡಿದ ಕೈಯಾಗ ಕಲ.
ಅಡಿಕೆ. ಹಾ.
ಅಂತ ಊರ ಮ್ಯಾಲೊಳಗೆ ಬಂದು ನೀ ಮಾತಾಡ್ಲತ್ತಿದಿ, ನಿನಗೊಂದು ಮೊದಲು ವಾರ್ನಿಂಗ್ ಇರ್ಲಿ.
ಹೊಡಿಬೇಡ ಅವರಿಗೆ ಸ್ವಲ್ಪ.
ಯಾಕಂದ್ರ ಸದಾಶಿವ ಹಳೆ ಅದಾನಲ್ಲ, ಅವನಿಗೆ ನಮ್ಮ ಕಾಂಚನ ತಂಗಿ ಕೊಟ್ಟಿದೇವ, ನಾನು ನಿಮ್ಮ ಕಡೆ ಬಂದು ಮಾಳಿಂಗ್ರನ್ನ ಹಾಡು ಕಲಿಸ್ಲಕತ್ತೀರಕ್ಕಿಗಿ.
ಹಾ.
ಕರೆ ಮೊದಲ ಅಮಾವಾಸ್ಯದ ಮೇಲೆ ಮಾಡ್ದಕ್ಕೆಲ್ಲ ನಮ್ಮ ತಂಗಿ
ಹೌದಾ? ಜಿಗ್ಜಾಣಿ ಇವ್ರ, ಜಿಗ್ಜಾಣಿ ಮಂದಿ ಅವ್ರು ಇವ್ರು. ನಮ್ಮ ಊರಲ್ಲಿ ಮಂದಿ ಎಲ್ಲಾರು ಮಾತುಕೊಳ್ಳಿ.
ತಳಪಾಯ ನಂದದ, ತಳಪಾಯ ನಂದು.
ಹಾ, ಜಿಗ್ಜಾಣಿ ಮಂದಿ.
ನೀವು 100 ದಿನ ಸಂತೆಯವ್ರು ನೀವು.
ಹೌದಾ? ನಾವು ಜಿಗಜಾಣ ಊರ.
ಪಾಠ ಪೈಲ ರೊಟೇಷನ್ ಹಾಕದೆ ಕಾಂಚನ ತಂಗಿ ಅಮೋಘ ಸಿದ್ಧನ ಬ್ಯಾಡ, ಇದು ಸುಳ್ಳದ ಮುಂದಿನ ಪದಕ್ಕೆ ಹೇಳಿನಿ.
ಹೌದಾ? ಅವ್ರ ಅಪ್ಪ ಬಂದ್ 500 ರೂಪಾಯಿ ಮಾಡಿದ್ರು ಯಾವ?
ಅವ್ರ ಅಪ್ಪ ಬಂದ 500 ರೂಪಾಯಿ ಆಯ್ತು. ಯಾಕ?
ಯಾಕ?
ಮಗಳ ಹಾಡ್ಲಕತ್ರ ತಾಯಿ ತಂದಿಗೆ, ಏಯ್ ತಾಯಿ ತಂದಿಗೆ ಮಕ್ಕಳು ಹಾಡ್ಲಕತ್ರ, ಮಕ್ಕಳು ಕುಣಿದಾಡ್ಲಕತ್ರ, ಮಕ್ಕಳು ಜಿಗಿದಾಡ್ಲಕತ್ರ ತಾಯಿ ತಂದಿಗೆ ಹೌಸದ.
ಹೌಸ. ಹಾ, ಹೌದು. ಹಾ, ಹೌದು.
ಆ ಲಕ್ಷ್ಮಣ ಕೊಟ್ಟಾರ.
ಕೊಟ್ಟಾರ ಕರೆ ಉದ್ದ ಕೈ ಮಾಡಿ ಹೇಳ್ತಾರ ಅವ್ರು.
ಅದಕ್ಕೆ ಇವತ್ತಿನ ದಿವಸ ಮಹೇಶ ಜಗತ್ತಿನಾಗ ಬಂದವರು ಹೆಂಗ ಶ್ರೇಷ್ಠ ಐತಿ ಕೇಳು.
ಹಾ, ಹೆಂಗ್ರಪ್ಪ? ಹೇಳ.
ಮುಂದಿನ ಪಾಳ್ಯಾಕ ಜರ್ ಬಿಡಿಬಿಡಿಸಿ ಹೇಳಿಲ್ಲ, ನಿನಗ ದರ್ಗಾ ಜೈಲಿಗೆ ಒಯ್ದು ಇದು ಯಾವಾರ ಬೇರೆ ಆಗಬಾರ್ದು ಮಾಸ್ತರ.
ಜಿಗಜಾಣ ಊರ್ ಹಂಗೆ ನಮ್ಮದು. ಅದ. ನಮ್ಮ ಜಿಗಜಾಣ
ಇವತ್ತು ನೀ ಏನು ಕುಬಿ ಆಯ್ತು ನೋಡಿ, ಕಾರ್ಖಾನೆ ಊರಾಗ ಮಾಡ್ಕೊಂಡು ಬಿಡು ಇವತ್ತು.
ಅದ ನಮ್ಮ ಜಿಗಜಾಣ ಊರ್ ನೀರ್ ಹೆಂಗೆ ಅದ? ನಮ್ಮ ಹೆಣ್ಮಕ್ಳು ಏನ್ ಕೊಡ್ಲಿ, ಏನ್ ಮಾಡ್ಲಿ, ಜಿಗಜಾಣ ಹೆಸರು ತರ್ತಾರ ಅವ್ರು.
ಏಯ್ ತರ್ತಾರ, ತರ್ಕೊ, ನೀಜರ್ ತರ್ಕೊ.
ಹಾ, ಆಯ್ತು. ಹ್ಮ್.
ಅದಕ್ಕೆ ಯಾವ ಕೈಲಾಸದಾಗ
ಹೌದು.
ಬಸವೇಶ್ವರ ಮತ್ತು ಶಿವ ನಾ ಹೆಚ್ಚ ನೀ ಹೆಚ್ಚ, ನಾ ಹೆಚ್ಚ ನೀ ಹೆಚ್ಚತ ಕದಲು ನಡೀತು.
ಹೌದು. ಹೌದು. ಎಲ್ಲಿ? ಹೆಂಗ ಹೆಂಗ ನಡೀತು?
ನೀರು ನಿರಂಕಾರದಾಗ, ನೀರು ನಿರಂಕಾರದಾಗ ಕದಲು ನಡೀತು.
ಹೌದಾ?
ಆಳಿಗೆ ಬಸವಣ್ಣಪ್ಪಗ ಶಿವ ಹೇಳ್ತಾನ, ನಡಿ ನೀರ್ನಾಗ ಹೋಗುಣ ಅಂತ ಹೇಳ್ಕಿರಂದ್ರೆ ಇಬ್ರು ಕೂಡಿ ನೀರ್ನಾಗ ಹೋದ್ರು.
ಹೌದು. ಏನಂತ? ಅವಾಗ
ನೀರ್ನಾಗ ಹೋಗೋಣ ಗಚ್ಚಿಗೆ ಈಸ್ಕೋತ್ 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 ಹೋಗಟ್ಟಿಗೆ ಅಲ್ಲಿ ಶಿವನ ಕೈಯ ಸೋತು.
ಹೌದಾ? ಹೌದಾ? ಸೊತ್ತು ಬಂದು ಏನಾಯ್ತು ಮಾತ?
ಬಸವಣ್ಣಪ್ಪ ನನ್ನ ಕೈ ಸೋತು ಅಂದಕ್ರಾಗ ತನ್ನ ಹೆಗಲ ಮ್ಯಾಗ ಕುಂಡ್ರಸ್ಕೊಂಡ.
ಹಾ. ಹೌದಾ? ಎತ್ತಿ ಹೆಗಲ ಮೇಲೆ ಕುಣಿಸ್ಕೊಂಡ.
ಎತ್ತಿ ಹೆಗಲ ಮ್ಯಾಗ ಇಸ್ಕೋತ ಇಸ್ಕೋತ ದಂಡಿಗೆ ಹೋದ.
ಅವಾಗ
ದಂಡಿಗೆ ಹೋದ ಬಳಕ ಮುಂದ
ಹಾ.
ಪರಮಾತ್ಮ ದಂಡಿಗೆ ಹೋದ ಬಳಕ ಆಯಾಳಿಗೆ ಹೇಳ್ತಾನೆ, ಏನಂತ ಗೊತ್ತದೇನು?
ಹೌದು. ಏನಂತ?
ಈ ಸದ್ಯ ನೀರು ನಿರಂಕಾರದಾಗ ಜಮ್ಮ ಮುನಿ ಋಷಿ ಮಕ್ಕಳು 7 ಮಂದಿ ಅದಾರ.
ಹೌದು. ಅದಾರ.
ಆ ಪಾತಾಳದಂದು 7 ಮಂದಿ ಎಬಸು ಎಬಸ್ಕೊಂಡು ಬಂದಪ್ಪ ಅಂದ್ರ ಭೂಮಿಗೆ ಹೆಪ್ಪ ಕೊಡು.
ಹೌದಾ? ಹ್ಮ್.
ಕೊಟ್ಟ ಬಳಕ ಭೂಮಿ ಏಕಾಗ್ತದ.
ಹೌದು.
ಏಕ ಆದ ಬಳಕ ಅಲ್ಲಿ ಮುಂದ ಭಂಡಾರ ಅನ್ನತ್ತದ ಹೆಂಗೈತಿ ಅಂತ ಕೇಳಿದ್ರ ಅವ್ರಿಗೆ ಎಬಸ್ತಾನೆ ಜಮ್ಮ ಮುನಿ ಮಕ್ಕಳಿಗೆ.
ಹೌದು. ಹಾ. ಅವಾಗ ಅವಾಗ
ಎಬಸದ ಬಳಕ ಶಿರಾಚೇತನ ಹೊಡೆದ.
ಹೌದಾ?
ಶಿರಾಚೇತನ ಹೊಡೆದ ಬಳಕ ಮುಂದ ಎಲ್ಲಪ್ಪ ಅಂದ್ರೆ ಈ ಸದ್ಯಕ್ಕೆ ಬಸವಣ್ಣ
ಏನಾತು? ಹಾ.
ಹುಟ್ಟಬೇಕಾದ್ರ ಹುಟ್ಟುವಂತ ಟೈಮ್ದೊಳಗೆ ಯಾರ ಮನ್ಯಾಗ ಆಕಳುಗಳದಾವ ಎಲ್ಲಾರು ನೋಡಿರಿ.
ಹೌದು. ನೋಡಿದಲ್ಲ.
ಹುಟ್ಟಿ ಬರಕ್ರಾಗ ಕರ್ರ ಜರ್ ಕರ್ತ ಹೊರಗೆ ಬರ್ತ
ಹೌದು.
ಬಸವಣ್ಣ ಜರ್ ಹೊರಗೆ ಬಂದಪ್ಪ ಅಂದ್ರ ಏನ್ ಅವನ ಖುರ ಇರ್ತಾವಲ್ಲ, ಅವು ನಿಕ್ಕ ಅರ್ಶಿನ ಬೇರ್ ಇರ್ತಾವ, ಅರ್ಶಿನ ಬೇರ್.
ಏನಾತಪ್ಪ? ಅವು ಅದ.
ಅದನ್ನ ಪ್ರಸಾದ ತಗೋತೇನೆ ಹಚ್ಚುವ ಅಂತೇಳಿ ಕಲಿಯುಗದಾಗ ಭಂಡಾರ ತಿಳ್ಕ್ರಿಂದ್ರೆ ಈ ಸದ್ಯಕ್ಕೆ ಉಳದಾದ.
ಯಾರು? ಹಾ. ಹೌದು, ನೋಡ್ಲಿಕ್ಕೂ ಕಾಣಿಸ್ತಾದ.
ನೋಡ್ಲಾಕು ಕಾಣಿಸ್ತಾದ.
ಹೌದು.
ಅದೇ ಶಿವ ಪಾರ್ವತಿ ಲಗ್ನದಾಗ ಅರ್ಶಿನ ಹಚ್ಚಾರ.
ಯಾವಾಗ? ಇದೇ ಭಂಡಾರ.
ಇದೇ.
ಭಂಡಾರ.
ನಮಗೂ ಮದಿ.
ನಾ ಹೆಂಗ ತಳಪಾಯ ಹಾಕಿದ ನೋಡು, ನೀನು ಹಂಗ ತಳಪಾಯ ಹಾಕು. ನಮಗೂ ಮುಂದೆ ಅರಿಶಿನ ಇರ್ಲಾರ್ದೆ ಬಾಗಿಲ್ಲ. ಲಗ್ನದಾಗ ಭಂಡಾರ ಬೇಕು.
ಬೇಕು.
ಹಚ್ಕೊಳಾಕ ಭಂಡಾರ ಬೇಕು.
ಒಂದು.
ದುಷ್ಟ ರೋಗ ತೆಗಿಲಾಕ ಭಂಡಾರ ಬೇಕು.
ಬೇಕು.
ಮಕ್ಕಳು ಇರ್ಲಾರ್ದವ್ರಿಗೆ ಭಂಡಾರ ಬೇಕು.
ಬೇಕು.
ಬಸವಣ್ಣದಿಂದ ತಳ ಹುಟ್ಟುದು ಭಂಡಾರ.
ಹೌದು, ಬಸ್ಸುನಿಂದೇ ಬಂಡ್ರ ಹುಟ್ಟಿದ.
ಸಂಗೊಳ್ಳಿ ಮಹಾರಾಜರು ಜಗತ್ತಿನಾಗ ಹಾಡು ಹೋಗ್ಯಾರ.
ಹೆಂಗ?
ಸಿದ್ಧರೊಳಗ ಮಹಾರುದ್ರರೊಳಗ ಮೇಲಾದ ಭಂಡಾರ.
ಭಂಡಾರೋ ಭಂಡಾರ.
ಸುತ್ತ ನಾಡಿಗೆ ಜಾಲ ಹಾಕಿತ್ತು ನಾಡ ಗೌಡನ ಭಂಡಾರ.
ಭಂಡಾರ.
ಈಗ ಹಾರುದು ನಮಗೆ ಭಂಡಾರಿ ಹಾರಿ ಅದ.
ನಮ್ಮ ತಲೆ ಬರಕೆರ ಭಂಡಾರ.
ಜಡಿ ತೆಗೆದು ತಾಯಿ ಉಡಿ ಒಳಗೆ ನೀಡುವುದು ಕಾರಿಕ ಭಂಡಾರ.
ಅದು ಮಕ್ಕಳಿಗೆ ಕೊಟ್ಟ.
ಹೇ! ಕಲ್ಯಾಣ ಪಟ್ಟಣದಾಗ ಕುಂಬಾರ ರಾಮಯ್ಯ ಪುತ್ರ ಸಂತಾನ ಕೊಟ್ಟಿತ್ತು ಭಂಡಾರ.
ಒಂದು ಮಕ್ಕಳ ಮಗಳು ಕೊಟ್ಟಿತ್ತು ಭಂಡಾರ.
ಭಂಡಾರ ಬಹಳ ಶ್ರೇಷ್ಠ ಆದ. ಭಂಡಾರ ಮಹಿಮಾ ತಿಳ್ಕೊಂಡವರು ಮನೆಯಾಗ ಬಂಗಾರ ಹೊಗೆಹರಿಸ್ಯದ. ಭಂಡಾರ ಮಹಿಮಾ ಯಾರು ತಿಳ್ಕೊಂಡಿಲ್ಲ ನೋಡ, ಅವ್ರದ್ದು ದಂಡಿ ಹಚ್ಚಾದ.
ದೆವ್ ಬಡದ್ರ ಭಂಡಾರ ಹತ್ರಿ ದೆವ್ ಹೋಗ್ಬಿಡ್ತಾವ. ಕಂಬಳಿ ಹತ್ರ.
ಅದಕ್ಕೆ ಇವತ್ತಿನ ದಿವಸ ದೋರಾಗಿ ನಮ್ಮ ಮೌನ ಬಳಗದವರು ನಾಲ್ಕೇ ಮಂದಿ ಕೂತಿರೋ ಕೂಡ ಇಟ್ಟೇ ಕುಂಡ್ರೆ ನನಗೆ ಗೊತ್ತುಂಟು.
ಹೌದು.
ಜೋರಾಗಿ ಎಲ್ಲರೂ ಚಪ್ಪಾಳೆ ಕೊಟ್ರ ಹಾಲ ಮತದ ಇವನಿಗೆ ತಳ ಇವನು ಗುರು ಯಾರದಾರ, ಎಟ್ಟು ಮಂದಿಗೆ ಫೋನ್ ಹಚ್ಚಿ ಕೇಳ್ತಾರ ಕೇಳ ಮಾಸ್ತರ.
ಏನ್ ಸ್ವಲ್ಪ ಕೂತ್ರೆ? ಡಾಕ್ಟರ್ ಕೇಳದವ್ರು.
ಅಂತ ಕ್ವಶನ್ ಕೇಳ್ತೀನಿ ಸರ್, ಜಗ್ಗಲ ಟಾಳಿ ಕೊಡ್ರಿ ನೋಡು ನಿಮ್ಮ ದೈವದಪ್ಪನಿ ನಾತು ಅಂತ.
ಯವ್ವ, ಬಡಿಯವ್ವ, ಬಡಿಯವ್ವ, ಬಡಿಯವ್ವ. ಅವ್ವ ಬಡ್ಡಕ ಮನೆ ರೊಟ್ಟಿ ಬಡ್ದು ಅವ್ವ ಬ್ಯಾಸರ.
ಏ ಮಗನ, ಕೇಳಿಲ್ಲ.
ಅವ ದೂರ ಕೂತಾರಲ್ಲಿ. ಇನ್ನೊಂದು ಬರ್ರಿ ಅವ್ವ, ಮುಂದೆ ಬರ್ರಿ ನೀವು.
ಅದಕ್ಕೆ ಇವತ್ತಿನ ದಿವಸ ಒಂದು ನಮ್ಮ ಸರಿಜೋಡಿ ಕಲಾವಿದ್ರಿಗೆ ಕ್ವಶನ್ ಏನ್ ಕೇಳುದಪ್ಪ ಅಂದ್ರೆ, ಲಕ್ಷ ಇಡ್ರಿ ದೈವದವ್ರ ಅಣ್ಣವ್ರ, ಕಮಿಟಿ ಅವ್ರ ಲಕ್ಷ ಇಡ್ರಿ, ಪೈಲ ಕಮಿಟಿ ಪಚ್ಚಬೇಕು.
ನೀವು ಪಚ್ಚಿದ್ರೆ ಹಾಡೋರ್ ಕಚ್ಚಿ ಪಚ್ಚಿರ್ತಾವ.
ಹಾ, ಆಯ್ತು ಆಯ್ತು ಅಣ್ಣ, ಆಯ್ತು.
ಹೌದು.
ಯಾವ?
ಯಾವ?
ಮಾರ್ಗನು ಅದೇ ಹಾಡ್ಯಾರ. ಯಾವದು?
ಯಾವುದು?
ಶಾರಬಾಬನ ಗುಡ್ಡು.
ಹಾ, ಶ್ಯಾಮರ್ ಗುಡ್ಡು.
ನೀ ಎಟ್ಟು ಮಾತಾಡ್ತೆ ಅಟ್ಟೆ ಮಾತಾಡ.
ಆಟ್ ಹೇಳಿ.
ಶಾರಬಾಬನ ಗುಡ್ಡದಾಗ ಬಿಲ್ಲಾಳ ಸೋಮರಾಯನು ನರಗಲ್ಲ ಪಡಿಮ್ಯಾಗ ಕೂತು ದುಃಖ ರೋಜನ ಮಾಡ್ಯಾನು.
ಹೌದು. ದುಃಖ ರೋಚನ ಮಾಡ್ಯಾನು.
ದುಃಖ ರೋಜನ ಮಾಡ್ಯಾನು.
ಅಲ್ಲಿ ಏನ್ ಸಂಶಯ? ಹೌದು, ಏನ್ ಸಂಶಯ ಬಂದಲ್ಲಿ?
ದುಃಖ ರೋಜನ ಮಾಡ್ಯಾನಪ್ಪ ಅಂದ್ರೆ ನರಗಲ ಪಡಿಮ್ಯಾಗ ಏನ್ ಕಲ್ಲು ಪಡಿಮ್ಯಾಗ ಕೂತಾನಲ್ಲ, ಆ ಕಲ್ಲು ಎಷ್ಟು ಫೂಟ್ ಅದ, ಎಷ್ಟು ಇಂಚ್ ಅದ, ಅಡ್ಡಗಲಿಗೆ ಎಷ್ಟು ಅದ, ಮತ್ತ ಆ ಕಲ್ಲಿನ ಮ್ಯಾಗ ಕೂತಿರ್ತಕ್ಕಂತ ಪೂರ್ವ ದಿಕ್ಕಿಗೆ ಸೋಮರಾಯಗೌಡ, ಬೆಲ್ಲಾಳ ಸೋಮರಾಯಗೌಡ.
ಹೌದು. ಹೌದು. ಒಂದು. ಯಾರು? ಹೌದು.
ಏನು ಪೂರ್ವ ದಿಕ್ಕಿಗೈತೋ, ಏನು ಈಶಾನ್ಯ ದಿಕ್ಕಿಗೈತೋ, ಆಗ್ನೇಯ ದಿಕ್ಕಿಗೈತೋ, ಉತ್ತರ ದಿಕ್ಕಿಗೈತೋ, ಯಾವ ದಿಕ್ಕಿಗೆ ಮೋತಿ ಮಾಡಿ ಕೂತಾನ?
ಹೌದು.
ಯಾವ ದುಃಖಿ ಕೂತು ರೋಜನ್ ಮಾಡ್ಯಾನ ಅಂತ ಹೇಳ್ರಿ.
ಯಾ ದಿಕ್ಕಿಗೆ ಕಲ್ಲಿನ ಮ್ಯಾಗ ಕೂತು ರೋಜನ ಮಾಡ್ಯಾನ ಅಂತಕ್ಕಂಥದ್ದು ಹಾಲ ಮತ್ತ ಮಾಳಿಂಗರಾಯಂದು ಮಟ್ಟ ಮನಿ ಒಳಗೆ ಇದು ಪ್ರಶ್ನೆ ಒಂದು.
ಹೌದಾ? ಹಾಲು ಮತ್ತ ಪ್ರಶ್ನೆ.
ಹಿರಿಯರು ಹೋಗಿ ನೋಡಿದ್ರೆ ಸಿದ್ಧಾಂತ ಬೇಕು.
ನಾಳೆ ಹಾ.
ಹಿರಿಯರ ಬಾಯಿ ಹಿರಿಯರ ಬಾಯಿಲೆ ಹೋಗಿ ಕೇಳಿದ್ರೆ ಪ್ರೂಫ್ ಇರ್ಲಾಕ ಬೇಕು.
ಹೌದು.
ಇಂಥ ಕ್ವಶನ್ ನಿಂದ ಕುಬಿದ್ರು ಮಾಡು.
ನಾಳೆ ಜೀಪ್ ಬಿಟ್ರು ಸಿಗ್ಬೇಕು.
ಸಿಗಬೇಕು.
ಹ್ಮ್.
ಇನ್ನು ಇನ್ನೊಂದು ಕ್ವಶನ್.
ಏನು?
ಹಿರವಳಿ ದಂಡಿ ಮ್ಯಾಗ ಒಬ್ಬಕ್ಕಿ ಹೆಣ್ಣು ಮಗಳಿಗೆ ಆಶೀರ್ವಾದ ಮಾಡ್ಯಾನ.
ಹೌದು. ಹೌದು. ಹಾ.
ಸಿದ್ಧ ಮಾಳಿಂಗರಾಯ ಹಿರವಳಿ ದಂಡಿ ಮ್ಯಾಗ, ಸಿದ್ಧ ಮಾಳಿಂಗರಾಯ ಹಿರವಳಿ ದಂಡಿ ಮ್ಯಾಗ ಆಶೀರ್ವಾದ ಮಾಡ್ಯಾನ ಒಬ್ಬಕ್ಕಿ ಹೆಣ್ಮಗಳಿಗೆ, ಸಿದ್ಧರ ಜೋಡಿ ಭೇಟಿಯಾಲಿ, ಸಿದ್ಧರ ಜೋಡಿ ನಿಂದ ಭೇಟಿಯಾಲಿ, ರಾತ್ರಿ 1ಕ್ಕೆ ನಿಂದ ಪೂಜಾಲಿ.
ಹೌದು. ಹೌದು. ಹಾ. ಹೌದಾ? ಹಿಂಗ
ಹಿಂಗ ಹೇಳ್ದಕ್ಕಂತ ಹೆಣ್ಮಗಳ ಆಶೀರ್ವಾದ ಪಡೆದಿರ್ತಕ್ಕಂತ ಹೆಣ್ಮಗಳು ಯಾರು?
ಯಾರು?
1ಕ್ಕೆ ಪೂಜಾದ ಹೆಣ್ಮಗಳು ಯಾರು?
ಯಾರು?
ಆಕೆ ಹೆಸರು ಏನು? ಯಾ ಜಿಲ್ಲಾ?
ಯಾವ ತಾಲೂಕ?
ಯಾ ತಾಲೂಕ?
ಒಂದು ಇಟ್ ಹೇಳ್ಬಿಡ್ರಿ ಮಾಸ್ತರ್, ಡಾಕ್ಟರ್ ಅವ್ರ ಮಾಸ್ತರ, ಇಟ್ ಹೇಳ ಹಾಡ್ರಿ.
ಹೇಳ ಕಿರಂದ್ರ ನೀನು ಕುಬಿ ಇದ್ದು ಹಾಲು ಮತ್ತ ಮೋಕ್ಷದ ಮಟ್ಟ ಮಡಿ ಒಳಗೆ ಎಲ್ಲ ಅಡಕಾಗಿ ನೋಡು.
ಹಾ.
ಅದು ಕೇಳಿದೆ ಅಂದ್ರೆ ಖರೆ ನಿನಗೆ ಗಂಡಸ.
ಅಂದು ಏನು ಗಂಡಸು ಏನು ಯಪ್ಪ.
ಏ ನಾ ಮುಂದಿನ ನನಗಿಲ್ಲ, ಖರೆ ಕುಬಿ ಇತ್ತಂದ್ರೆ ಕೇಳಕ್ ನಾ ಅಲ್ಲಾಕತ್ತಿದ್. ಗಂಡಸ ಅಂದ್ರೆ ಮುಂದೆ ಮತ್ತೆ ಬೇರೆ ತಿಳ್ಕೊಂಡಿನಿ.
ಮತ್ ಸೊಟ್ಟ ಹೊಡೆದೇವಪ್ಪ, ಮತ್ ನೀ ಸೊಟ್ಟ ಹೊಡಿದ್ರು ನಾ ಪ್ಯಾಂಟ್ ಕಡಿದಾಗ್ಬಾರ್ದು.
ಪ್ರಕಾರವಾಗಿ ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹಾ.
ಅದಕ್ಕೆ ಎರಡೇ ಎರಡು ಕ್ವಶನ್ ಕೇಳಿದೆವು.
ಇಲ್ಲ.
ಭಂಡಾರ ಬಂದಾಗ ಜಗತ್ತಿನ ಭಂಡಾರ ಅಂತಕ್ಕಂಥದ್ದು ಶ್ರೇಷ್ಠ ಐತಿ ಅಂತ ನಾವು ಹೇಳಿದೆವು.
ಹೌದು.
ಮುಂದಿನ ಪಾಳಕ್ಕೆ ಕಂಬಳಿಯಲ್ಲಿ ಹುಡ್ತು, ಯಾರಿಂದ ಹುಡ್ತು ಅವ್ರು ಹೇಳ್ತಾರೆ.
ಹೇಳ್ತಾರಪ್ಪ.
ಇವೆರಡು ಕ್ವಶನ್ ಉತ್ತರ ಕೊಟ್ಟು ಮುಂದಿನ ಪಾಳಕ್ಕೆ ಹೆಂಗ ಮಾತಾಡ್ತಾರೆ ಹಂಗ ಹೋಗೋಣ ಅಂತಕ್ಕಂಥ ಮಾತನ್ನ ಹೇಳಿ ಮಾತಿಗೆ ವಿರಾಮ ಕೊಟ್ಟು ಯಥಾ ಪ್ರಕಾರವಾಗಿ ಒಂದು.
ಕೊಟ್ಟು.
ಬಂಧು ಬಳಗ ಬರಬಾರದಂತ,
ತಂದೆ ತಾಯಿ ಇರಬಾರದಂತ, ಬಂಧು ಬಳಗ ಬರಬಾರದಂತ,
ದೊಡ್ಡ ಮನಿತನ ಇರಬೇಕಂತ,
ದೊಡ್ಡ ಮನೆತನ ಇರಬೇಕಂತ.
ಅಂತವನಿಗೆ ಹೆಣ್ಣ ಕೊಡತಾರ. ಕಲತ ಸಾಲಿ ತಲೆಗೆ ಹತ್ತಲಿಲ್ಲ, ಈ ಜಗದಾಗ ಕಲತವರಿಗೆ ನೌಕರಿ ಸಿಗಲಿಲ್ಲ. ದೇಶದ ಬೆನ್ನೆಲುಬಂತ ಹೇಳತಾರ ಬಲ್ಲವರ ಕುಂತ,
ರೈತ ದೇಶದ ಬೆನ್ನೆಲುಬಂತ ಹೇಳತಾರ ಬಲ್ಲವ್ರ ಕುಂತ.
ಮುಂದೊಂದು ಕಾಲ ಬರತೈತಂತ,
ಮುಂದೊಂದು ಕಾಲ ಬರ್ತೈತಂತ,
ಹೊಟ್ಟಿಗೆ ಮನ್ನ ತಿನ್ನಬೇಕು. ಕಲತ ಸಾಲಿ ತಲೆಗೆ ಹತ್ತಲಿಲ್ಲ, ಈ ಜಗದಾಗ ಕಲತವರಿಗೆ ನೌಕರಿ ಸಿಗಲಿಲ್ಲ. Thank you, thank you so much.